ಭಾರತದಲ್ಲಿ ಹಾವಳಿ ಮಾಡಿದ ಪೂಸ್ಟೋಕ್ ಇ ಎಸ್ ಗಾಡಿಗಳು ಯಾವೆಂದು ನೋಡೋಣ ಇಂಡ್ ಸುಜುಕಿ ಎ ಎಎಕ್ಸ್ ಹಂಡ್ರೆಡ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಡುಗಡೆ ಮಾಡಿದರು ನೆಮಹ ಕಂಪನಿಯವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬೈಕ್ ಕಿಂಗ್ ಆದ ನೆಮಹ ಆರ್ ಎಕ್ಸ್ ಹಂಡ್ರೆಡ್ ಅನ್ನು ಲಾಂಚ್ ಮಾಡಿದರು ಅದೇ ರೀತಿ ಬಜಾಜ್ ಕಂಪನಿಯವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರವಾಸಕಿ ಬಜಾಜ್ ಕೆ ಡಿ ಹಂಡ್ರೆಡ್ ಲಾಂಚ್ ಮಾಡಿದರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಲಾಂಚ್ ಮಾಡಿದ ಗಾಡಿ ಇಂದು ಸುಜುಕಿ ಎ ಎಕ್ಸ್ ಹಂಡ್ರೆಡ್ ಸುಂದರಂ ಪ್ಲೇಟಾನ್ ಲಿಮಿಟೆಡ್ ಜಪಾನ್ ಕಂಪನಿಯೊಂದಿಗೆ ಐ ಅಪ್ ಆಗಿ ತಯಾರಿಸಿದ ಗಾಡಿ ಇಂಡ್ ಎಂದರೆ ಇಂಡಿಯಾ ಎಂದು ಅರ್ಥ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇಂಡ್ ಎಂಬ ಹೆಸರನ್ನು ಬದಲಾಯಿಸಿ ಮತ್ತೆ ಎಸ್ ಸುಜುಕಿ ಎಂದು ಬದಲಾಯಿಸಿದರು ಎಸ್ ಗ್ರೂಪ್ನಲ್ಲಿ ಮತ್ತೆ ಎಸ್ ಸುಜುಕಿ ಎಕ್ಸ್ ಹಂಡ್ರೆಡ್ ಎಂದು ಲಾಂಚ್ ಮಾಡಿದರು ಎಸ್ ಕಂಪನಿ ಬಿಡುಗಡೆ ಮಾಡಿದ ಗಾಡಿಗಳು ಯಾವುವು ಎಂದು ನೋಡೋಣ ಬನ್ನಿ ಇಂಡ್ ಸುಜುಕಿ ಎಸ್ ಹಂಡ್ರೆಡ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆ ಮಾಡಿದೆ ಇಂಜಿನ್ ಕೆಪಾಸಿಟಿ ನೈಂಟಿ ಏಟ್ ಪಾಯಿಂಟ್ ಟೂ ಸಿಕ್ಸ್ ಮ್ಯಾಕ್ಸ್ ಪವರ್ ಏಟ್ ಪಾಯಿಂಟ್ ಜೀರೋ ಪಿ ಎಸ್ ಅಂಡ್ ಫೈಟ್ ತೌಸಂಡ್ ಫೈವ್ ಹಂಡ್ರೆಡ್ ಆರ್ ಪಿ ಎಫ್ ಮ್ಯಾಕ್ಸ್ ಕಾರ್ ನೈನ್ ಪಾಯಿಂಟ್ ಸಿಕ್ಸ್ ಎನ್ ಎಮ್ ಅಂಡ್ ಫೈವ್ ತೌಸಂಡ್ ಆರ್ ಪಿ ಎಂ ಸುಸುತಿ ಸೂಪರ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಿಡುಗಡೆ ಆಯಿತು ಇಂಜಿನ್ ಕೆಪಾಸಿಟಿ ನೈಂಟಿ ಏಟ್ ಪಾಯಿಂಟ್ ಟು ಸಿ ಮ್ಯಾಕ್ಸ್ ಪವರ್ ನೈನ್ ಪಾಯಿಂಟ್ ಏಟ್ ಪಿ ಎಸ್ ಅಂಡ್ ಸೆವೆನ್ ತೌಸಂಡ್ ಆರ್ ಪಿ ಎಂ ಮ್ಯಾಕ್ಸ್ ಕಾರ್ ನೈನ್ ಪಾಯಿಂಟ್ ಸಿಕ್ಸ್ ಎನ್ ಎಮ್ अंड थौस हंड्रेड आरपीएम पी एसुजुकी सूप्रॉफ पवर् सौनूरा तब रही है इंजिं के कैपसीटी नयटी एट पॉइंट टू सी मैक्स पवर्व पॉइंट टू पी एस अंड सवेन थौसन्रपीएम मैक्स पॉइंट थ्री एम एम आवन थंडरपुकी शोग नूर तमूर रुप इंजि के कैपासीटी हंड्रेड एसी मैक्स पवर 13.2 PS and 8500 RPM Max torque 11.4 Nm and 5500 RPM yes Suzuki Samurai Tambat, Nakarali, Bidugade, Engine capacity 98.2 cc Max power 11.2 PS and 5500 RPM Max torque 8.0 Nm and 5000 RPM PS Suzuki Max 100R Engine capacity 98.2 cc Max power 7.9 PS and 5500 RPM Max torque 9.8 Nm and 5000 RPM